ಚುನಾವಣೆ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಇಚಾರೊಡು ಒಡಿಪು ಜಿಲ್ಲೆದ ಬೇತೆ ಬೇತೆ ಪೊಲೀಸ್ ಠಾಣೆಲೆಡ್ ಪ್ರಕರಣ ದಾಖಲಾತುಂಡು. ಉದ್ಯಾವರ ಚೆಕ್ಪೋಸ್ಟ್‌ಡ್ 4.51 ಲಕ್ಷ, ಶಿರೂರು ಚೆಕ್ಪೋಸ್ಟ್‌ಡ್ 3.50 ಲಕ್ಷ ರೂಪಾಯಿ ತಿಕ್ಕುದುಂಡು. ಹಿರಿಯಡ್ಕ ಪೊಲೀಸ್ ಠಾಣಾ ವ್ಯಾಪ್ತಿಡ್ 7,500 ರೂಪಾಯಿದ 100 ಲೀಟರ್ ಕಲಿನ್ ಪತ್ತುದೆರ್. 44,000 ರೂಪಾಯಿದ 1 ಕೆಜಿ ಚಿಲ್ಲರೆ ಗಾಂಜಾನ್ ಸೆನ್ ಪೊಲೀಸ್ ದಕ್ಲು ಪತ್ತುದೆರ್. ಹೆಜಮಾಡಿ ಚೆಕ್ಪೋಸ್ಟ್‌ಡ್ 25 ಶರ್ಟ್ ಬೊಕ್ಕ 30 ಪ್ಯಾಂಟ್ ಒಟ್ಟು 79,737 ರೂಪಾಯಿದ ವಸ್ತುಲೆನ್ ಪತ್ತುದೆರ್. ಕುಂದಾಪುರ ಗ್ರಾಮಾಂತರ ಪೊಲೀಸ್ ದಕುಲು 3 ಲೀಟರ್ ಚಿಲ್ಲರೆ ಗಂಗಸರನ್ ಪತ್ತುದೆರ್ ಪಂದ್ ಒಡಿಪು ಜಿಲ್ಲಾಧಿಕಾರಿಲು ಡಾ. ವಿದ್ಯಾಕುಮಾರಿ ತೆರಿಪಾಯೆರ್.
1,000 ಸೀಸ್ ಮಾಡಿದ್ದಾರೆ. ಒಂದು ಉದ್ಯಾವರ ಚೆಕ್ ಪೋಸ್ಟಲ್ಲಿ ಅಲ್ಲಿ ಒಂದು 4,51,000 ಸೀಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೈಂದೂರು ಶಿರೂರು ಚೆಕ್ ಪೋಸ್ಟಲ್ಲಿ 3,50,000ವನ್ನು ಸೀಸ್ ಮಾಡಿದ್ದಾರೆ. ಇದುವರೆಗೆ ಒಟ್ಟು ಏಳು ಎಫ್ಐಆರ್ಗಳು ದಾಖಲಾಗಿದೆ. ಎಕ್ಸೈಸ್, ಗಾಂಜಾ, ಅದೇ ರೀತಿಯಲ್ಲಿ ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ 7 ಎಫ್ಐಆರ್ಗಳು ಕೂಡ ಇದುವರೆಗೆ ದಾಖಲಾಗಿದೆ. ಸಿ ವಿಸಿಲ್ ದೂರುಗಳು ಇಮಿಡಿಯೇಟ್ ಎಲ್ಲವೂ ಕೂಡ ಅಟೆಂಡ್ ಆಗಿದೆ. ಎಸ್, 124 ದೂರುಗಳಲ್ಲಿ 119 ಹ್ಯಾಂಡ್ ಕೇಸ್ಗಳು ಕ್ಲಿಯರ್ ಆಗಿದೆ. 5 ಕೇಸ್ಗಳನ್ನು ಅದು ಸರಿಯಾದ ಇದು ಸರಿಯಾಗಿ ಮಾಡಿಲ್ಲ ಅನ್ನೋ ಅದೇ ಇನ್ಫಾರ್ಮೇಶನ್, ಸೇಮ್ ರಿಪೀಟೆಡ್ ಕಂಪ್ಲೇಂಟ್, ಈ ಕಾರಣಗಳಿಗೆ ಅದು ರಿಜೆಕ್ಟ್ ಆಗಿದೆ EROದಿಂದ. ಉಳಿದದ್ದು 119 ಕಂಪ್ಲೇಂಟ್ಗಳು ಕೂಡ ಅಡ್ರೆಸ್ ಆಗಿದೆ. ಇದು ಅಲ್ಲದೆ ನಮಗೆ ನಮ್ಮದು 1950 ಇರ್ಬೋದು, ಲ್ಯಾಂಡ್ಲೈನ್ ನಮ್ಮದು ಕಂಟ್ರೋಲ್ ರೂಮ್ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ, ಅದೇ ರೀತಿಯಲ್ಲಿ ಆಫ್ಲೈನಲ್ಲಿ ಕೆಲವು ಫೋನ್ಗಳಿಗೆ ನಮಗೆ ಮಾಹಿತಿ ಬಂದಿರೋದು, ಮತ್ತು NGSP portal ಇದೆ ನಮ್ಮದು, ನ್ಯಾಷನಲ್ ಗ್ರೀವೆನ್ಸ್ ಸರ್ವಿಸ್ ಪೋರ್ಟಲ್, ಅದಕ್ಕೆ ಸಂಬಂಧಪಟ್ಟ ಒಟ್ಟಾಗಿ 238 ಕಂಪ್ಲೇಂಟ್ಗಳು ದಾಖಲಾಗಿವೆ. 238 ಇಲ್ಲ ಸಾರಿ, 241 ಕಂಪ್ಲೇಂಟ್ ದಾಖಲಾಗಿದೆ. 5 ಪೆಂಡಿಂಗ್ ಇದೆ, 238 ಇತ್ಯರ್ಥ ಆಗಿದೆ. ಇಷ್ಟು ಕಂಪ್ಲೇಂಟ್ಸ್ ದಾಖಲಾಗಿರುವಂಥದ್ದು ಇದೆ. ಅದೇ ರೀತಿಯಲ್ಲಿ
ಇದು ಯಾವ ಯಾವ ಕಂಪ್ಲೇಂಟ್ ದಾಖಲಾಗಿದೆ ಮೇಡಮ್?
ಇದು
ಇದು.